ತಾವ ಒಂದು ಚೂಚ್ ಬಿದ್ರೆ ಸಪ್ಪಳಾಗದಂಗ ಶಾಂತ ಆದ್ರ ಮಾತಾಡೋಣ. ಓಕೆ, ಇಲ್ಲಿ ನುಗ್ಸಾಡುದು ತಿಕ್ಕಾಡುದು ಯಾರು ಮಾಡಂಗಿಲ್ಲ. ಇಲ್ಲೇನ್ ಮಾಡಕ್ ಬರುದಿಲ್ಲ, ಜಾಗ ಇಷ್ಟ ಐತೆ, ತಿಳಿತಲ್ಲ? ಶಾಂತ ಇರ್ತೀರಿ. ಮತ್ತ ಇಲ್ಲಿ ನಮ್ಮ ಮಂತ್ರಿ ಅವ್ರು ಬಂದಾರ, ಎಚ್ ಕೆ ಪಾಟೀಲ್ ಸಾಹೇಬ್ರು ಕಾನೂನು ಸಚಿವರು ಬಂದಾರ. ಕೇಳ್ರಿ, ಏನ್ ವಿಷಯಗಳು ನಮ್ಮ ಏನದ ಅವ್ರಿಗೆ ಹೇಳ್ರಿ, ಅರ್ಥ ಆಯ್ತಲ್ಲ? ಅವ್ರೇನ ಸರ್ಕಾರದಿಂದ ಮುಖ್ಯಮಂತ್ರಿ ಅವರಿಂದ ಏನ್ ಚರ್ಚೆ ಮಾಡುವಂದರು ಅದನ್ನ ನಾವ್ ಹೇಳಿ ಮಾತ ನಿಮಗೆ ಹೇಳ್ತಾರ, ತಿಳಿತು? ಆಮೇಲೆ ಏನೈತಿ, ಆ ವಿಷಯನ ನಮಗ ಸರಿ ಅನಿಸ್ತು ಒಪ್ಕೋತಕ್ಕಂಥದ್ ನಿಮ್ ಮುಂದೆ ಆಗ್ತೈತಿ. ಇಲ್ಲೇನ್ ಹಿಂದ ಮುಂದ ಹಿಂದ್ ಮಾತಾಡೋದು ಚರ್ಚೆ ಮಾಡೋದು ಇಲ್ಲ. ಇದು ಜನಾಂದೋಲನ ಆಗೈತಿ, ನನ್ನ ಕೈಯಾಗೂ ಇಲ್ಲ. ನೀವ ರೈತ ದೇವತೆಗಳೆಲ್ಲ ಮನಸ್ಸು ಮಾಡ್ರಿ, ದೇವರುಗಳ ಇವತ್ತ ಕಬ್ಬಿನ ಬೆಲೆ ನೀವು ದೇವರುಗಳು ಮನಸ್ಸು ಮಾಡಿರ್ತೇವೆ. ಕಾರ್ಖಾನೆ ಅವ್ರು ಇವತ್ತ ಮೂರ್ ಸಾವಿರದ ಐದ್ನೂರ ಮೂರ್ ಸಾವಿರದ ಐದ್ನೂರು ರೂಪಾಯಿ ನಮ್ಮಲ್ಲಿ ಬೇಡಿಕೆ ಐತೆ. ಅವ್ರಿಗೆ ಎಷ್ಟು ಬಂದರು ಹೇಳ್ರ, ಎಷ್ಟು ಬಂದಾರ ಇನ್ನೊಮ್ಮೆ ಹೇಳ್ರಿ. ಯಾರು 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 ಶ್ರಮದಿಂದ ಏ ನಂದಲ್ಲೋ, ನೀವೆಲ್ಲ ದೇವರುಗಳು ಬಂದಿರತ್ತೇಳಿ ಆ ಕಾರ್ಖಾನೆ ಅವ್ರ ಅಂಜಿ ಈ ಸಲ ಮೂರ್ ಸಾವಿರದ ಎರಡ್ನೂರು ಕೊಟ್ಟರಿಗೆ ಎರಡ್ನೂರು ರೂಪಾಯಿ ಬಂದರ, ನಾವು ಒಪ್ಪಿಲ್ಲ. ಅದಕ್ಕಾಗಿ ಮತ್ ನಾಲ್ಕು ದಿವಸ ಇಲ್ಲಿ ಉರ್ಲಾಪುರದಾಗ ಕೂತು, ಹೌದಿಲ್ಲ? ಎರಡ್ನೂರು ಯಾರು ಬಂದಿದಾರು? ಯಾರು ಯಾರು? ಹಾ, ಈಗ ಎರಡ್ನೂರು ಅಂತೂ ಅವ್ರ ನಾಲ್ಕೈದಾರು ವರ್ಷ ಆತ, ನಮಗೊಂದು ನೂರು ರೂಪಾಯಿ ಕೂಡ ಕೊಟ್ಟಿಲ್ಲ ಅವ್ರ ಸಾಹೇಬ್ರ. ನಾವ್ ಯಾಕೆ ಹೋರಾಟ ಮಾಡೋ ಸಂದರ್ಭ ಆತು, ಇದು ಯಾಕೆ ಜನಾಂದೋಲನ ಆತಪ್ಪ ಅಂತಂದ್ರ, ಕಬ್ಬ ನಾವು ಬೆಳೆದ್ರಿ, ಕಬ್ಬು ನಮದ. ಏ ಏ ಹಿಂದೆ ಹೋದ್ರಲ್ಲಿ ತ್ರಾಸ ಅವ್ರ ಹಿಂದೆ ಹೋದ್ರ ಜಾಗತ್ತೆ. ಏನ್ ಏನ್ ಎಟ್ರು ಎಟ್ಟು ಗುದ್ದಾಡ ಎಟ್ಟು ತಿಳುವಳಿಕೆ ಐತಿ ನಿಮಗ? ನಾ ಹೇಳಿದ್ ಕೇಳ, ನೀವ್ ಈ ಕಡೆ ಗಲಾಟೆ ಮಾಡಿದ್ರೆ ವಿಷಯ ಮರಿತೈತೆ. ಏನ್ ಕಸ ಹುಡುಗಿ ಅವ್ನ್ ಜಡ್ಪಿ ಪಾಪ ಜಿಲ್ಲಾ ಪಂಚಾಯತಿ ಮೆಂಬರ್ ಎಲ್ಲ ಕಸ ಹುಡುಗಿ ಸ್ವಚ್ಛ ಮಾಡಿದಲ್ಲಿ ಹಿಂದ್ ಹೋದ್ರೆ ತ್ರಾಸ ಆದ್ರ
ಅಧ್ಯಕ್ಷ ತಡ್ರಿ, ತಮ್ಮ ಹಿಂದೆ ಗದ್ದಲ ಮಾಡಕತ್ತೀರಿ, ಚೀರಾಡ್ಬೇಡ್ರಿ, ಸ್ವಲ್ಪ ಶಾಂತಿ ಇರ್ರಿ. ಈ ಕಡೆ ಸೈಡ್ ಯಾರು ನಿಂತಿರಿಪ್ಪ, ಎಲ್ಲಾರು ಎಲ್ಲಿ ನಿಂತಾರ ಅಲ್ಲೇ ಶಾಂತ ನಿಂದ್ರಿ. ಅಧ್ಯಕ್ಷರು ಮಾತಾಡತ್ತಾರ, ವಿಷಯದ ಮನವರಿಕೆ ಮಾಡ್ತಾರ, ಹೋರಾಟ ಯಾಕೆ ಮಾಡಾಕತ್ತೀರಿ, ಏನ್ ಉದ್ದೇಶ, ನಮ್ ಗುರಿ ಏನ ಹೇಳ್ತಾರ. ಅದ್ರ ನಂತರ ಸಚಿವರು ಮಾತಾಡ್ತಾರ. ಮಾತಾಡಿ ಚರ್ಚೆ ಮಾಡು.
ತ್ರಾಸ ತ್ರಾಸ ಆದ್ರೂ ತಡ್ಕೋಬೇಕ. ರೊಕ್ಕ ಹಂಗ ಸಿಗಲಿ, ಎರಡ್ನೂರ್ ಹಂಗ ಸಿಕ್ಕತ್ತಿ. ಗಂಡ ಮಕ್ಳ ರೈತ ದೇವರುಗಳು ಬರೋಬ್ಬರಿ ಏಳು ದಿನ ಆತ ಹಗಲಿ ರಾತ್ರಿ ನೀವು ಆ ಲಕ್ಷ ಗಂಟ್ಲೆ ಐವತ್ತು ಲಕ್ಷ ರೂಪಾಯಿ ಬರೀ ಊಟ ಮಾಡಿ, ಒಂದು ಬಹುಶಃ ಒಂದು ಕೋಟಿ ರೂಪಾಯಿ ಊಟ ಮಾಡ್ರಿ. ಆಮೇಲೆ ಇಲ್ಲಿ ಹೌದ್ರಿ, ದಿವ್ಸ ಲಕ್ಷ ಮಂದಿ ಊಟ ಮಾಡಿ ಹೋಗ್ತಾರಂದ್ರ ದಿವ್ಸ ಇಲ್ಲ ಅಂದ್ರೆ ಒಂದ ಸುಮಾರು ಒಂದು ಕೋಟಿ ರೂಪಾಯಿ ಊಟಕ್ಕೆ ಖರ್ಚು ಮಾಡ್ರಿ. ನಾನ್ ತಕಂತ ಮೊದಲನ ಭಿಕ್ಷುಕಿದ್ದಂಗ ನಿಮ್ಮನ್ನ ಕೇಳಿ ಇಸ್ಕೋ ಮಾತ ಅಂತಕ್ಕಿಂತ ನೀವ ಖರ್ಚು ಮಾಡಿದ್ರಿಲ್ಲ. ಅದಕ್ಕಾಗಿ ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿರ್ತೇವೆ. ಈಗ ಒಂದು ಒಂದು ಎರಡ್ ಮೂರ್ ಸಾವಿರ ಕೋಟಿ ರೂಪಾಯಿ ಇಸ್ಕೊಂಡಿರಿ. ಇವತ್ತಿಗೆ ಎರಡ್ ಮೂರ್ ದಿವಸ ಎರಡ್ ಮೂರ್ ದಿವಸ ಏನ ಹೋರಾಟ ಆಗೈತಿ, ಇದಕ್ಕೇನ್ ಲಾಭ ಆಕೈತಿ ಅನ್ನೋದ್ ಕೈ ಕೂತಾಡತ್ತು, ಹೌದಲ್ಲ? ಆಯ್ತ್ ಸರಿ, ಶಾಂತಿರ್ರಿ, ಯಾರು ಕೂಡ ಮಾತಾಡ್ಬೇಡ್ರಿ. ಹಿಂದಿನವ್ರು ಕೇಳ್ಬೇಕನ್ರಿ ಗುರುಗಳು, ಯಾರು ಬಿಡ್ರಿ. ಈಗ ಸಾಹೇಬ್ರ, ಈಗ ದಯವಿಟ್ಟು ತಮಗ ನಮಗ ಅವ್ರಿಗೆ ಜಗಳ ಎಷ್ಟು ಬಂದೈತ್ರಿ? ಈಗ ಕಾರ್ಖಾನೆ ಅವ್ರ ಜೊತೆ ರೀ ಜಗಳ ಎಷ್ಟು ಬಂದೈತ್ರಿ? ಡಿ ಸಿ ಅವರ ಮುಖಾಂತರ ಡಿ ಸಿ ಅವ್ರು ಬಹಳ ಪ್ರಾಮಾಣಿಕ ಪ್ರಯತ್ನ ಮಾಡ್ಯಾರ. ಅದ್ರ ಬದಲಂತೂ ನಾವು ಹ್ಯಾಂಡ್ಸಮ್ ಹೇಳಲೇಬೇಕು. ಯಾಕಂದ್ರ ಅದ್ರ ಜೋರ ಚಪ್ಪಾಳೆ ಬಾರ್ಸ್ರಿ, ಇದನ್ನ ಕಲ್ತೀರಿ ನೀವು.
ಕೊಟ್ಟು ಬಿಡೋಣ ನೀನ.
ಅಲ್ಲೋ ಡಿ ಸಿ ಮತ್ತು ಎಸ್ ಪಿ ಸಾಹೇಬ್ರ ಐವತ್ತು ರೂಪಾಯಿ ಇತ್ತು ಮೊದಲು ಜಗಳ ಹಿಡಿದ ಎಲ್ಲಿ ಕಮಿಷನರ್ ಆಫೀಸ್. ಆಮೇಲೆ ಗುರ್ಲಾಪುರ ಬಂದ್ ಮತ್ತೇನಾಯ್ತು? ಏ ಗುರ್ಲಾಪುರಕ್ ಬಂದ್ ಮತ್ತೇನಾತ್ರಿ? ಮತ್ ಐವತ್ತು ಏರ್ತ್ರಿ. ಏ ಐವತ್ತು ಏರ್ಲಿಲ್ಲ, ಅದು ಇಪ್ಪತ್ತೈದು ಏರ್ತ ಒಂದ್ ದಿವ್ಸಕ್ಕ, ಮತ್ತೊಂದ್ ದಿವ್ಸಕ್ಕೆ ಇಪ್ಪತ್ತೈದು ಏರ್ತ. ಆಮೇಲ ಮತ್ತೇನೋ ಬಿರ್ಸಾಗ ಕಾಣಕೈತ್ರಿ, ಮತ್ತ ಒಂದ್ ಐವತ್ತಕ್ಕೆ ಏರ್ತ. ಅದ್ ಸರಾಸರಿ ಮೇಲೆ ಮತ್ತೇನಾಯ್ತು, ಇನ್ನೇನೋ ಯಾಕೋ ಇವ್ರ ಬಹಳ ತ್ರಾಸ ಮಾಡತ್ತಾರ ಅಂತೇಳಿ ಮೂರ್ ಸಾವಿರದ ಎರಡ್ನೂರು ಬಂತ್ ಸರ್. ಅದು ಜಿಲ್ಲಾಧಿಕಾರಿಯವರು ಮತ್ತು ಎಸ್ ಪಿ ಅವರ ಇಲ್ಲಿ ಹೋರಾಟನ ಗೌರವಿಸಿ ಬಹಳಷ್ಟ ಅವರ ನೂರಾರು ಸಲ ಏನು ಏ ಮೀಡಿಯಾದವ್ರು ಸುದ್ದಾಕ್ರು ಮೊದಲ ಅವರ ಅವ್ರಿಗೆ ಹೇಳಿದಾಗ ನನ್ನ ಹಾರ್ಟ್ ಬಡ್ದಂಗ ಆಕೈತಿ, ಸುಮ್ಮನಿರೋದು ಅಷ್ಟ. ಎಷ್ಟ್ ಸಲ ಹೇಳಿದ್ಮ್ಯಾಗ ನಿಂಗೆ ಏನ್ ಹೇಳತ್ತನ ಸರ್ಕಾರ ಜವಾಬ್ದಾರಿ ಅವ್ರ ಕಾನೂನು ಸಚಿವರು ಬಂದಾರ, ಏನಾರ ಒಂದ್ ಚಲೋ ಸುದ್ದಿ ಕೊಡ್ಬೇಕಂತ ಅವ್ರು ಬಂದಾರೋ ಅದು ನಾವು ಕೇಳ್ಬೇಕಾಗೈತಿ. ಮತ್ ಇಲ್ಲಿವರೆಗೆ ಚಳವಳಿ ಏನಾಯ್ತು, ವ್ಯವಹಾರ ಎಲ್ಲಿಗೆ ಬಂದ ಕೇಳ್ಬೇಕು ಬೇಡ. ಶಾಂತಿ ಇರ್ಲಿ. ಲಾಸ್ಟ್ಕ ಕಟಾನ್ ಕಟ್ಟಿ ಇವರ ಒಟ್ಟ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಎರಡ್ನೂರು ರೂಪಾಯಿ ಲಾಭ ಆದಂಗ ನಮ್ಗೆ ಒಟ್ಟ. ಅದಕ್ಕಾಗಿ ಎರಡ್ನೂರು ರೂಪಾಯಿ ಬಂದೈತಿ. ನಮ್ಮ ಮಂದಿ ಏನಾಯ್ತು, ನಮ್ಮ ಮಂದಿನೂ ಕೇಳಿಲ್ಲ, ಐದ್ನೂರಕ್ಕಿದ್ದು ಏ ಮೂರ್ ಸಾವಿರದ ಐದ್ನೂರು ರೂಪಾಯಿ ನಮ್ಮ ಹಠ ಇತ್ತು. ನಾವು ಏನ್ ಮಾಡಿದ್ವು, ಗುರುಗಳ ನಮ್ಮ ಶಶಿಕಾಂತ್ ಗುರುಗಳು ಗುರುಜಿ ಅವ್ರ ನೇತೃತ್ವದ ಹೋರಾಟ ನಡೆಯುತ್ತಿತ್ತು. ನಾವೇನಂದ್ರು, ನಾವ ಅವ್ರ ಹಂಗ ನಾವ್ ಹಿಂಗ ಬೇಡ, ಇನ್ನು ಎರಡ್ನೂರು ರೂಪಾಯಿ ಜಾಸ್ತಿ ಕೊಡ್ಲಿ, ವ್ಯವಹಾರ ಕೋಲ್ ಕ್ಲೋಸ್ ಮಾಡೋಣ ಸರ್ ಅಂತ ಹೇಳಿ ಜಿಲ್ಲಾಧಿಕಾರಿ ಅವರಿಗೆ ಮತ್ತೆ ವಿನಂತಿ ಮಾಡ್ಕೊಂಡು ನಮ್ಮ ರೈತರೆಲ್ಲರೂ ಕೂಡ ಅವತ್ತ ಅವ್ರ ಸಾಹೇಬರು ಬಂದು ಮತ್ತ ಅವ್ರೆಲ್ಲ ರೈತರ ಅತಿ ಗೌರವದಿಂದ ಅವ್ರ ಸಾಹೇಬರು ಬಹಳ ರಿಕ್ವೆಸ್ಟ್ ಮಾಡ್ಕೊಂಡ್ರು, ರೈತರ ಅನ್ನದಾತರ ಬೀದಿ ಒಳಗ್ ಕೂಡ್ಬೇಡ್ರಿ, ಯಾಕಂತಂದ್ರೆ ನೀವು ಇಡೀ ಜಗತ್ತಿಗೆ ಅನ್ನ ಹಾಕವ್ರ, ನನ್ ಜವಾಬ್ದಾರಿ ವ್ಯಕ್ತಿಯಾಗಿ ನಿಮ್ ಕೈ ಮುಗಿತಪ್ಪ, ದಯವಿಟ್ಟು ಹೇಳತ್ತಂದ್ರ. ಆದ್ರೂ ಹೇಳಿಲ್ಲ, ಹೌದಲ್ಲ?
ಹೇಳಿಲ್ಲ. ಇಲ್ಲಿ ಬಂದದ್ದು ಪರಿಸ್ಥಿತಿ. ಮತ್ತ ಅದೇನಾತ್ರಿ, ಡಿ ಸಿ ಸಾಹೇಬ್ರು ಏನ್ ಬಿಟ್ರು, ಇಲ್ಲ ಅಧ್ಯಕ್ಷರ ಅವ್ರು ಏನ್ ಮಾಡ್ರು ಕಾರ್ಖಾನೆ ಅವ್ರು ಒಂದ್ ರೂಪಾಯಿ ಏರ್ ಆಗ್ತಾ ಇರ್ಲಿಲ್ಲ, ಏನ್ ಮಾಡಕ್ ಬರ್ತೈತಿ ಅಂತಂದ್ರಿ ಸಾಹೇಬ್ರ. ಯಾಕಂದ್ರೆ ಕಾರ್ಖಾನೆ ಅವ್ರ ಜೊತೆ ಮತ್ತೆ ಡಿಸ್ಕಷನ್ ಮಾಡಕ್ ಹೋದ್ರು ಅದೆಲ್ಲ ಬಹಳ ಇಲ್ಲಿ ಈ ಬೆಳಗಾವಿ ಒಳಗ ಮೂರ್ ಸಾವಿರದ ಎರಡ್ನೂರು ಘೋಷಣೆ ಆಗೈತಿ ಅಂದ್ರೆ ಅದು ಬಿಜಾಪುರ ಸುಮಾರು ಉತ್ತರ ಕರ್ನಾಟಕದಾಗ ಏನೈತಿ ಇದು ಎಲ್ಲಾ ರೇಟ್ ಅನ್ವಯ ಆಕೈತಿ, ಅವ್ರಿಗೆಲ್ಲ ಬಹಳ ತೊಂದರೆ ಆಗತೈತಿ. ಅಧ್ಯಕ್ಷರ ನನಗ ಅದ ಸಾಧ್ಯ ಇಲ್ಲದ ಮಾತೈತಿ, ನಾನು ಎಷ್ಟು ಬೇಕಾದ್ರೂ ಪ್ರಯತ್ನ ಮಾಡಿನೂ ಇಲ್ಲಿವರೆಗೆ ಆಗ್ಲಿಲ್ಲ ಅನ್ನುವಂತ ವಿಚಾರನ ನನಗ ಅವ್ರ ಸಾಹೇಬ್ರು ಅವರು ಕೂಡ ತಿಳಿಸಿದ್ರು. ಅನಿವಾರ್ಯ ಯಾಕಂದ್ರೆ ನಾನು ಇಲ್ಲಿ ಪಬ್ಲಿಕ್ ದಾಗ ಬಂದು ಹೇಳಿಲ್ರು. ಹಾ, ಮತ್ತೆ ಏನ್ ತುಡುಗ್ರೆ ವ್ಯವಹಾರ ಏನಿದ್ದ ಅಲ್ಲಿ ಏನ್ ನಡೀತ್ ನಿನ್ ಬಂದ್ ಹೇಳಿಲ್ಲ, ಏನಾದ್ರು ಅವ್ರು ಒಪ್ಕೋತಾ ಇರ್ಲತ್ತೆ. ಇಷ್ಟು ವ್ಯವಹಾರಕ್ಕೆ ಬಂದದ್ರಿ. ನಿನ್ ಏನ್ ಮಾಡಿದ್ರು ನಾವು, ಕಾರ್ಖಾನೆ ಅವ್ರು ಯಾಕೋ ಬಾಳ ಮಂಡತನ ಹಚ್ಚತ್ತಾರ ಅನ್ನಂತ ನಾವು ಸರ್ಕಾರ ಎಷ್ಟು ತೆರಿಗೆ ನಾವು ಹೋಗ್ತೈತೆ ಅಂತೇಳಿ ವಿದ್ಯಾ ಮುರ್ಕುಂಬಿ ಬಾಯಿ ಹತ್ತು ವರ್ಷದಿಂದ ಒಂದು ಟನ್ ಕಬ್ಬಿಗೆ ನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಗೌರ್ಮೆಂಟ್ ಸ್ಪ್ರೀಟೋ ಇತ್ನಾಲೋ ಮತ್ತೇನು ಸಕ್ಕರೆಯೋ ಬಗ್ಯಾಸೋ ಸಿಪ್ಪೋ ಗೊತ್ತೋ ಏನೇನೈತೆ ಎಲ್ಲ ಹೋಗ್ತ, ಅದ್ರಿಂದ ಟ್ಯಾಕ್ಸ್ ಹೋಗ್ತೈತಿ. ಏ ಬರ್ರಿ, ಎಲ್ಲಾ ಮೂಲದಿಂದ ಹೋಗ್ತೈತಿ. ಯಾರ ನಮ್ ಶಶಿಕಾಂತ್ ನಾಯ್ಕ್ ಸಾಹೇಬ್ರ ಅವ್ರದ್ದು ಕೂಡ ಫ್ಯಾಕ್ಟರಿ ಡೈರೆಕ್ಟರ್ ಅವ್ರು ಈಗಾಗಲೇ ಯಾವ ಸಂಗಮ ಅಲ್ರಿ ಸರ್, ಸಂಗಮ ಇಲ್ಲಿ ಎಡ್ಕಲ್ ಡ್ಯಾಮ್ ತಕ್ರಿ. ಅವ್ರ ಸಾಹೇಬ್ರ ಪ್ರಕಾರ ಆದ್ರ ಒಂದು ಟನ್ನಿಗೆ ಹತ್ತು ಸಾವಿರ ಹೋಗ್ತೈತಿ ಅಂತ ಹೇಳ್ತಾರೆ. ಮಂದಿ ಮಾತು ಕಾಲಿಗೆ ಹೋದಾರಂತೆ ಐದೇ ಸಾವಿರ ಇಟ್ಟಿದ್ರು ಅದನ್ನ ಒಂದು ಟನ್ನಿಗೆ. ಯಾಕಂದ್ರೆ ಇಥನಾಲ್ ಸ್ಪೀಡ್.
ಏ ತಮ್ಮ ಸೌಂಡ್ ಮ್ಯಾಗಿಂದ ಇಳಿರು, ಯಾರೋ ಒಬ್ಬ ರೈತರು ಪಾಪ ಹಾಕಿ ಕೊಟ್ಟಾರ, ಮೂರು ಇಟ್ಟಿರಿ ಅದನ್ನ ಇಳಿರಿ, ಕೆಳಗಿಳಿರಿ. ಬಹಳ ಸಲ ಉಳಿಸ್ಕೋಬಾರ್ದಪ್ಪ ಅಂದ. ದಯವಿಟ್ಟು ಕೈ ಮುಗಿತು ಕೆಳಗಿಳಿರಿಪ್ಪ, ಇಳೀರಿ, ಕೆಳಗಿಳಿ ಅದನ್ನ, ಇಳೀರಿ ಇಳೀರಿ. ಏ ತಮ್ಮ ಇಳಿ, ಮ್ಯಾಕ್ ಕುಂತ ಇಳಿ ತಮ್ಮ. ನೀ ಅಧ್ಯಕ್ಷರು ಮಾತಾಡಿ, ಅಧ್ಯಕ್ಷರು ಮಾತಾಡಿ,
ಏ ನೀವೇ ನೋಡ್ರಿ ಶಾಂತಿ ಇರ್ರಿ. ನಮ್ಮ ವಿಷಯ ಮಾಡ್ತಾರ ಡಿ ಸಿ ಸಾಹೇಬ್ರ ಕೇಳಿನ ಎಲ್ಲಿ ಬಂದಿನ್ರಿ
ಅಧ್ಯಕ್ಷರ ಒಂದ್ ಇವತ್ತು ಲೈಟ್ ಹಾಕರಿಪ್ಪ, ಮಧ್ಯಾಹ್ನದವ್ರು ತೊಂದರೆ ಆಗ್ಲಿ.
ಏ ಲಲ ಹಚ್ಚಕು
ಸ್ವಲ್ಪ ಲೈಟ್ ಹಚ್ತಮ್ಮ, ಎರಡು ಎರಡು ಮೂರು ಲೈಟ್ ಹಚ್ಚ.
ಸಣ್ಣ ಹಸ್ತಮ್ಮ. ಹಿಂಗಾಗಿ ಮರಿತು ನೀವು ಅದಕ್ಕೆ ಹುಯ್ಯನಾಕ ಹೋಗ್ಬೇಡ್ರಿ. ನನಗೆ ಇದೇ ಯಾವ ವಿಷಯಕ್ಕೆ ಶಶಿಕಾಂತ್ ನಾಯ್ಕರ್ ಸಾಹೇಬ್ರ ಕಡೆ ಹೋಗಿ ಮರ್ತ ಬಿಟ್ಟು ಅದಕ್ಕೆ ಸಾಹೇಬ್ರ ಈ ವ್ಯವಹಾರ ಇವತ್ತ ನಾವು ಕೂಡ ಏನ್ ಮಾಡಿದ್ವಿ ಅಂತಂದ್ರ, ಇಲ್ಲಿ ನಿನ್ನೆ ವಿಜಯೇಂದ್ರ ಸಾಹೇಬ್ರು ಬಂದಿರ. ನಮ್ಮ ಗುರುಗಳು ಏನ್ ಹೇಳಿರಪ್ಪ ಅಂತಂದ್ರ, ಅದು ದೇವ್ರ ಏನ ನುಡಿತಪ್ಪ ಅಂತಂದ್ರ ಇಲ್ಲಿ ವೇದಿಕೆಗೆ ಯಾರು ಬರ್ತಿರ್ಲಿಲ್ಲ. ಇದು ಪಕ್ಷದ ವೇದಿಕೆ ಅಲ್ಲ, ಇದು ಕಬ್ಬು ಬೆಳೆಗಾರರ ಪಕ್ಷದ.
ಕಬ್ಬಿಗೆ ಬೆಲೆ ನಿಗದಿ ಆಗ್ತಕ್ಕಂತ ಗುರುಲಾಪುರದಾಗ ಜಾತ್ರೆ ಪ್ರಾರಂಭ ಆಗೈತಿ. ಇಲ್ಲಿ ಬರುದು ಮತ್ತ ನೀವು ಬಂದ ಶೋ ಕೊಟ್ಟು ಹೋಗುದಿದ್ರ ಬೇಡಪ್ಪ, ದಯವಿಟ್ಟು ತಾವು ನಮ್ಮ ಜೊತೆ ಇಲ್ಲಿ ಇರಾವ್ರಿದ್ದಾರು ಯಾರ ರಾಜಕಾರಣ ಪಕ್ಷಗಳು ಅವ್ರು ಇಲ್ಲಿ ಬಂದು ಈ ಚಳವಳಿ ಒಳಗ ಈ ಚಳವಳಿ ಶಕ್ತಿ ಕೊಡ್ತಕ್ಕಂತ ಕೆಲಸ ಮಾಡ್ಬೇಕಂತ ಹೇಳಿದ್ರು. ಅದು ನಿನ್ನೆಲ್ಲ ಮಣ್ಣಿ ಕರೆ ಕೊಟ್ಟಿದ್ರು ನಾವು. ಅದ್ರ ಪ್ರಕಾರ ಅವ್ರು ನಿನ್ನೆ ಕೂಡ ಬಂದ್ರು, ನಿನ್ನೆ ನಮ್ ಜೊತೆ ಇದ್ದು ಪಾಪ ಅವರು ರಾತ್ರಿ ಕೂಡ ಇಲ್ಲೇ ಸುಮಾರು ಅವರು ಬೆಳಿಗ್ಗೆ ಐದು ಆರು ಗಂಟೆ ಮಟ್ಟ ಇಲ್ಲೇ ವಸ್ತಿ ಇದ್ರು. ಅವ್ರು ವಸ್ತಿ ಇದ್ದು ರಾತ್ರಿ ಮತ್ತೆ ಬೆಳಿಗ್ಗೆ ಇವತ್ತು ಬಂದು ಅವ್ರಿಗೂ ಕೂಡ ಒತ್ತಾಯನ ಹೇಳಿದ್ವಿ ನಾವು. ನಿಮ್ಗೆ ಅಷ್ಟೇ ಅಲ್ರಿ, ಕೇಂದ್ರ ಸರ್ಕಾರಕ್ಕೂ ಫಿಫ್ಟಿ ಪರ್ಸೆಂಟ್ ಪಾಲು ಹೋಗ್ತೈತಿ ಟ್ಯಾಕ್ಸ್ ದಾಗ. ಈ ತೆರಿಗೆ ಹಣದಾಗ ಏನ್ ಸ್ಪಿರಿಟ್ ಇಥನಾಲ್ ಇವೆಲ್ಲ ಏನೇನ್ ಅದಾವ್ರಿ, ಇದ್ರ ಮೇಲೆ ಅವ್ರಿಗೂ ಅರ್ಧ ಹೋಗ್ತೈತಿ. ನಿಮಗೂ ಕೂಡ ಮುಖ್ಯಮಂತ್ರಿ ಅವ್ರಿಗೆ ಈ ಕಡೆ ಅರ್ಧ ಪಾಲು ಹೋಗ್ತೈತ್ರಿ, ಆ ಕಡೆ ನಾಲ್ಕೂವರೆ ಸಾವಿರ ಹೋಗ್ತೈತಿ, ಈ ಕಡೆ ನಾಲ್ಕೂವರೆ ಸಾವಿರ ಹೋಗ್ತೈತಿ ತಿಳಿದ್ರು ಅವ್ರಿಗೆ. ಅದ್ ಎಷ್ಟೆಷ್ಟು ಹೋಗ್ತೈತಿ ನೀವೆಲ್ಲ ಲೆಕ್ಕ ಮಾಡಿಸ್ತೀರಿ. ನಾವೇನ್ ಹೇಳುದು, ನೀವು ಒಂದು ಸಾವಿರ ರೂಪಾಯಿ ಕೊಡ್ಬೇಕಾ. ನೈನ್ ಪಾಯಿಂಟ್ ಫೈವ್ ರಿಕವರಿ ನಮ್ದು ಮೊದಲಿತ್ತು ಯಾವಾಗ ಹತ್ತು ವರ್ಷದಿಂದ, ಈಗ nine point ten twenty five ಆಗೈತಿ. ಅದರಿಂದ ಇವತ್ತ ಕಬ್ಬು ಬೆಳೆಗಾರರ ಬೀದಿಗೆ ಬರ್ಲಿಕ್ಕೆ ಈ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರ ಕಾರಣ ಅಂತ ಹೇಳಿ ನಿನ್ನೆ ಕೂಡ ನಾವು ಮೀಡಿಯಾ ಮುಖಾಂತರ ನಾಲ್ಕು ಗಂಟೆಗೆ ಸಂದೇಶ ಕೊಟ್ಟು ಅವರು ಬಂದಾಗ ಕೂಡ ಹೇಳಿದ್ರು. ಅದನ್ನ ತಾವ ಒಂದ್ ಸಾವಿರ ರೂಪಾಯಿ ಬೇಡಿಕೆನೂ ಇಷ್ಟು ಕೊಡ್ಬೇಕು, ಇದೇನು ಟೆನ್ ಟ್ವೆಂಟಿ ಫೈವ್ ಆಗೈತೆ, ನೈನ್ ಪಾಯಿಂಟ್ ಫೈವ್ ತರಲೇಬೇಕು, ಅದು ನಿಮ್ಮ ಎಲ್ಲರ ಜವಾಬ್ದಾರಿ ಅಧ್ಯಕ್ಷರ ಅಂತೇಳಿ ಇವತ್ತು ಮಧ್ಯಾಹ್ನ ಕೂಡ ಇಲ್ಲಿ ಬಂದು ಅವ್ರ ಚಳವಳಿ ಭಾಗವಹಿಸಿದಾಗ ಅವ್ರಿಗೆ ಒತ್ತಾಯ ಮಾಡಿ ಅಲ್ಲೂ ಕೂಡ ನೀವು ಸರ್ಕಾರ ಜೊತೆ ಒತ್ತಾಯ ಮಾಡ್ರಿ ಹೇಳಿ ಹೇಳಿದ್ರು. ಇಷ್ಟು ಹೇಳಿರ್ತಕ್ಕಂತ ವಿಷಯ ಅವ್ರಿಗೂ, ಯಾಕಂದ್ರ ನೀವು ನಮ್ಮ ರಾಜ್ಯ ಸರ್ಕಾರ ಗಟ್ಟ ಒತ್ತಾಯ ಮಾಡತ್ತಾರೋ ಅತ್ತಿಲ್ಲ, ಅವ್ರಿಗೂ ಕೂಡ ಪಾಠ ಹೇಳಿ ಇಲ್ಲಿ ಎರಡು ದಿವಸ ಮಲಸ್ಕೊಂಡ ಅವ್ರಿಗೆ ಆ ವಿಚಾರನ ಕೊಟ್ಟು ಗಟ್ಟಿ ಮಾಡಿ, ಇಲ್ಲ ನಾವು ಕೂಡ ಒಂದು ನಿಯೋಗ ಹೋಗ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಡೇಟ್ ಫಿಕ್ಸ್ ಮಾಡೋಣ್ರಿ ಅಧ್ಯಕ್ಷರು ಅಂತೇಳಿ ಸುಭಾಷ್ ಕಾಕ ಗುರುಗಳಿಗೆ ಹೇಳಿ ಒಂದ್ ತೇರಿ ಇಟ್ಟ ಆಯ್ತು ಅವ್ರು ನೀವು ಹೋಗಿ ಪಾಯಿಂಟ್ ಸಾಕಂತ ಹೇಳಿ ಹಚ್ಕೊಟ್ರು. ಅವರೆಲ್ಲರೂ ಕೂಡ ಇವತ್ತು ಹೋಗಿದಾರೆ. ಏ ಇದ ಎಸ್ ಓಕೆ ಸರ್. ಈಗ ಈಗ ಇಷ್ಟು ವಿಷಯಕ್ಕೆ ಇಷ್ಟು ಬಂದೈತೆ. ನೆಕ್ಸ್ಟ್ ಏನಾಗ್ಬೇಕಾಗಿತ್ತಿ, ತೂಕದ ಇದ ನೀವು ನೀವು ಸಾವಿರ ಕೊಡ್ರಿ, ನೀವು ಸಾವಿರ ಕೊಡ್ರಿ ಬೇಡಿಕೆ ಇಟ್ಟುದು ನಾವು. ಈಗ ನೀವು ಕಾರ್ಖಾನೆ ಅವ್ರ ಕಡೆ ನಮ್ದ ಮೂರ್ ಸಾವಿರದ ನಾಲ್ಕುನೂರು ರೂಪಾಯಿ ಬೇಡಿಕೆ ತಂದಿಟ್ಟುದು. ಅದನ್ನ ತಾವು ಕೂಡ ಇವತ್ತೇನ್ ಬಂದ್ ಸಂದೇಶ ಕೊಡ್ತೀರಿ, ಒಂದ್ ಕಾರ್ಖಾನೆ ಅವ್ರ ಎಷ್ಟ್ ಕೊಡ್ತಂದಾರು ಏನ್ ಅನ್ನೋದು ತಾವು ಜನರಿಗೆ ಒಂದು ಸಂದೇಶ ಕೊಡ್ರಿ. ಇದು ಒಳ್ಳೆ ವಿಚಾರ. ನಾವ ಇದು ಕಾರ್ಖಾನೆಯವ್ರ ಯಾವಾಗ ಮಂಡತನ ಮಾಡಕತ್ತಾರಲ್ಲ ರೀ, ಇದು ಎರಡು ದಿವಸ ನಮ್ಮ ಮೂರ್ ದಿವಸ ಕುಣಿಸಿರ. ಇನ್ ನಾವೇನಂದು ಸಿದ್ದರಾಮಯ್ಯ ಅವರು ಆತು, ನರೇಂದ್ರ ಮೋದಿ ಅವರು ಸಾಹೇಬ್ರ ಆತು, ತಮ್ಮ ಸರ್ಕಾರ ಆತು, ಕಳಿಗೆ ಅಂತೂ ಯಾರು ಇರುದಿಲ್ಲ. ಕಳಿಗೆ ನಾವು ಇರ್ದು, ಶ್ರಮ ನಾವು ಪಟ್ಟದು. ಹನ್ನೆರಡು ತಿಂಗಳು ಒಂದು ಕಬ್ಬು ಬೆಳೆಸ್ಬೇಕಾದ್ರೆ ಸರ್ ಬೀಜ ಹಾಕಿ ಏ ಹನ್ನೆರಡು ತಿಂಗಳು ಅದಕ್ಕ ಎಷ್ಟು ಶ್ರಮ ಪಡ್ತು ಅಂದ್ರ ಗೊಬ್ಬರ ಹಾಕ್ಬೇಕ್ರಿ ಇಪ್ಪತ್ತ್ ಮೂವತ್ ಸಾವಿರ ರೂಪಾಯಿ, ನೀರ್ ಗಳೆ ಅಂತ ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಬರ್ತೈತೆ. ಅದು ಸಿ ಎ ಸಿ ಪಿ ವರದಿ ಪ್ರಕಾರ ಒಂದು ಟನ್ ಕಬ್ಬು ಬೆಳ್ಯಾಕ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಬರ್ತೈತೆ ಅಂತೇಳಿ ನಿಮ್ಮ ಮೊದಲು ರವಿಕುಮಾರ್ ಕಮಿಷನರ್ ಸಾಹೇಬ್ ಇದ್ರಲ್ಲ, ಶುಗರ್ ಕಮಿಷನರ್ ಇಲಾಖೆ ಒಳಗ್ರಿ, ಅವ್ರ ಮೊನ್ನೆ ನಮ್ಮ ಮುಂದೆ ಒಂದು ರಿಪೋರ್ಟ್ ಕೂಡ ಕೊಟ್ಟದಾರ್ರಿ. ಇಷ್ಟು ಬರ್ತೈತೆ ಸರ್ಕಾರಕ್ಕ ವರದಿ ಕಳ್ಸ್ರ. ಒಂದು ಟನ್ ಬೆಳ್ಯಾಕ ನಾಲ್ಕ್ ಸಾವಿರದ ಏಳ್ನೂರು ಬಂದಾಗ ಈ ಮೂರ್ ಸಾವಿರದ ಮೂರ್ ಸಾವಿರದ ಐದ್ನೂರು ಬೆಲೆ ತಗೊಂಡ್ರ ನಮ್ಗಿನ್ನ ಲಾಸ್ ಬಾಳ ಆತ್ರಿ. ಎಷ್ಟ್ ಲಾಸ್ ಆತ್ರಿ? ಇನ್ನ ಒಂದ್ ಸಾವಿರ ಹದಿನೈದು ರೂಪಾಯಿ ಲಾಸ್ ಆತಿಲ್ರಿ. ಅದಕ್ಕ ನಾವು ಕೇಂದ್ರ ಸರ್ಕಾರ ಕಡೆ ರಾಜ್ಯ ಸರ್ಕಾರ ಕಡೆ ಒಂದ್ ಸಾವಿರ ತಗೊಂಡ್ರಪ್ಪ ಅಂದ್ರೆ ಐದೂರು ಸಾವಿರ ರೂಪಾಯಿ ಬಿಲ್ ಆಕತಿ, ನಮ್ ದುಡುಕಿಗೆ ಶ್ರಮ ತಕ್ಕಂತೆ ಬೆಲೆ ಬರ್ತೈತಿ ಅನ್ನುವಂತ ಇವತ್ತ ನಾವು ನಿಮಗ್ ಬೇಡಿಕೆಯನ್ನು ಇಡ್ತಾ ಇದೀವಿ. ಇದು ಹೋರಾಟ ರೀ. ಇದು ಟೋಟಲ್ ಆಗಿ ಐದೂರು ಸಾವಿರ ಆತ್ರಲ್ಲ ಈ ವ್ಯವಹಾರ. ಈಗ ಇಷ್ಟು ನಮ್ದು ಸ್ಥಿತಿ ಪರಿಸ್ಥಿತಿ. ಯಾಕಂದ್ರೆ ನಾವು ನಮ್ಮ ಹಕ್ಕು ಕೇಳತ್ತಾರ. ಕಬ್ಬಿಗೆ ಸರ್ಕಾರ ನಮಗ ಗಳಕ್ ರೊಕ್ಕ ಕೊಟ್ಟಿಲ್ಲ, ಲಾಗುಡಕ್ ರೊಕ್ಕ ಕೊಟ್ಟಿಲ್ಲ. ನಾವೆಲ್ಲ ಕೊಂಡ ತಗೊಂಡು ಕೊಂಡು ತಗೊಂಡ್ ಅದಕ್ಕೆ ಏನೇನು ಬೇಕು ಶ್ರಮ ಹಾಕಿ ವರ್ಷಕ್ಕೆ ಒಮ್ಮೆ ಕಟಾವ್ ಆತಪ್ಪ ಅಂದ್ರ ಅದು ಮಗಂದ ಮತ್ತ ಮುಂದಿನ ವರ್ಷ ಮಟ್ಟ ಅದನ್ನ ಸಣ್ಣಂಗ ಚಿಗಿ ಚಿಗಿ ಹನ್ನೆರಡು ತಿಂಗಳು ಒಯ್ಯಬೇಕಾದ್ರೆ ಅದನ್ನ ಅಲ್ಲಿವರೆಗೆ ಅದು ಏನೂ ಮಾಡಕ್ ಬರುದಿಲ್ಲ. ಕಾರ್ಖಾನೆನೂ ಅವಾಗ ಚಾಲೂ ಮಾಡ್ತಾರ್ರಿ. ಇದೆಲ್ಲ ಆಗೈತೆ ಸರ್. ಕಾರ್ಖಾನೆ ಅವ್ರನ್ನೂ ಅವ್ರ ಮೇಲೆ ದ್ವೇಷಕ್ಕೆ ಕೇಳತ್ತಿಲ್ಲ. ಅವ್ರ ಸುಮಾರು ನಾಲ್ಕ್ ಐದ್ ಆರು ವರ್ಷ ಆತು, ಮೂರ್ ಸಾವಿರ ಬರೀ ಮೂರು ಸಾವಿರ ಕೊಟ್ಟಾರಲ್ಪ, ಅದ್ರ ಹೆಚ್ಚಿಗೆ ರೊಕ್ಕನೇ ಕೊಟ್ಟಿಲ್ರಿ ಒಟ್ಟ. ಅವ್ರು ವರ್ಷ ನೂರ್ ನೂರ್ ಕೊಟ್ಕೋತ ಬಂದಿರುತ್ತ. ಎಷ್ಟ್ ಹಾಕಿ ಸರ್ ಇವತ್ತ ಆರು ಏಳು ವರ್ಷದಾಗ ಮೂರ್ ಸಾವಿರದ ಆರ್ನೂರು ರೂಪಾಯಿ ಹಾಕಿತ್ ನಾವ್ ಹೋರಾಟ ಮಾಡ್ತಿದ್ದು ಇಲ್ಲ. ಅವ್ರ ತಾವು ವೈಯಕ್ತಿಕ ಸುಧಾರಣೆ ಅವ್ರ ನೂರ ಎಂಟು ಹೇಳ್ತಾರ್ರಿ. ಈಗ ಏನ್ ಹೇಳ್ತಾರ ಅವ್ರ, ಏ ಕೇಂದ್ರ ಸರ್ಕಾರ ಸಕ್ಕರೆಯನ್ನು ಡೈರೆಕ್ಟ್ ನರೇಂದ್ರ ಮೋದಿ ಅವ್ರು ಖರೀದಿ ಮಾಡ್ತಾರೋ, ಅವ್ರು ಮೂವತ್ತೈದು ರೂಪಾಯಿಗೆ ಮಾಡಿ ಅವ್ರು ನಲವತ್ತೈದು ರೂಪಾಯಿಗೆ ಮಾರ್ತಾರ ಅಂತ ಹೇಳ್ತಾರ. ಅವ್ರ ನರೇಂದ್ರ ಮೋದಿನೂ ಮೋಸ ಮಾಡಿದ್ರೆ ಈ ಕಡೆ ಇದು ಮೋಸ, ಕಾರ್ಖಾನೆ ಅವ್ರು ಯಾರು ಮೋಸ ಮಾಡೋರು ಅವ್ರ ನಮ್ಮನ್ನ ಮಾಡೋರು. ಕಬ್ಬು ಬೆಳೆಯವ್ರು ಯಾಕೆ ಲಾಸ್ ಆಗ್ಬೇಕು? ಅದಕ್ಕಾಗಿ ನಾವು ಏನನ್ನತ್ತಾರ ಈಗ ಕಾರ್ಖಾನೆ ಅವ್ರು ಏನ್ ಹೇಳ್ಯಾರೋ ಈ ಜನಕ್ಕೆ ಹೇಳ್ರಿ. ಕಾರ್ಖಾನೆ ಅವ್ರು ಏನ್ ಹೇಳ್ಯಾರೋ ಜನಕ್ಕೆ ಹೇಳ್ರಿ. ಕಾರ್ಖಾನೆ ಅವ್ರ ಏ ಇಲ್ಪ ನಾವ್ ಮೂವತ್ತೆರಡ್ ನೂರು ರೂಪಾಯಿ ನಾವ್ ಕೊಡೋರ, ಅದ್ರ ಹಚ್ಚಿಕ್ ಆಗುದಿಲ್ಲ ಅನ್ನುವಂತ ಮಾತಿದ್ರು ಕೂಡ ಹೇಳ್ರಿ. ಇಲ್ಲ ಮತ್ತೊಂದ್ ನೂರ್ ಕೊಡ್ತಾರೋ ಎರಡ್ನೂರ್ ಕೊಡ್ತಾರೋ ಅವ್ರ ಏನ್ ಸಂದೇಶ ತಂದಾರ ಅನ್ನುವಂಥದ್ದು ಕೂಡ ಹೇಳ್ರಿ. ಏ ಎಷ್ಟು ಬಾತ್ ನೀವು ಅಲ್ಲೋ ಸಾವಿರ ರೂಪಾಯಿ ಮುಖ್ಯಮಂತ್ರಿ ಕಡೆ ಕೇಳತ್ತನೋ, ಅವ್ರು ಕೊಡಿದ್ರೆ ಇವ್ರು ಕೊಡ್ತಾರ ಬಿಡಾಕ ಅಟ್ಯಾಕ್ ವಿಚಾರ ಮಾಡ್ತೀವಿ ಸಾಕ್ತಾರ. ಹ್ಮ್ ಅದಕ್ಕಾಗಿ ದಯವಿಟ್ಟು ಸರ್ ಇದ ವಿಷಯ ಇಲ್ಲಿಗೆ ಇಷ್ಟು ಬಂದದ್ರಿ. ಮತ್ತ ಕಾಟಾದ ಕಾಟಾದ ತೂಕದ ಸೇತುವೆ ಅದು. ಏ ಬಾಯಿ ಮಾಡ್ಬೇಡ ತಡ್ರಿ. ಈಗ ತೂಕದ ಸೇತುವೆ ಡಿಜಿಟಲ್ ಕಾಟವನ್ನು ಕುಣಿಸ್ಬೇಕಂತೇಳಿ ಹೋರಾಟ ಮಾಡಿದ್ವು. ಅದ್ರ ಪ್ರಕಾರ ಅಧಿಕಾರಿಗಳು ಆತು ತಾವೆಲ್ಲ ಕೂಡ ಆದೇಶ ಮಾಡ್ರಿ. ಅದು ವರ್ಷ ದೀಡ್ ವರ್ಷ ಆತು, ಹೋದ ವರ್ಷ ಒತ್ತಾಯ ಮಾಡಿದ್ವು. ಇಲ್ಲಿ ಕೂಡ ಕಾಟಾಗಳು ಎಲ್ಲೆಲ್ಲೂ ಕುಂಡಿಲ್ಲ, ಒಂದ್ ಕಡೆ ಇಲ್ಲ ಕುಣ್ಸಾತಾರ ಅನ್ನೋಂಥದ್ದು ಎಂ ಕೆ ಹುಬ್ಳಿ ಕಿತ್ತೂರಾಗ ಆ ಭಾಗದಾಗ ಒಂದ ಕಾಟ ಕುಣ್ಸಾತಾರ ಅಂತ ಹೇಳಿದ್ರು. ನೀವು ಕಾಟ ಎಷ್ಟು ಸ್ಯಾಂಕ್ಷನ್ ಆಗಿದೆ ಸರ್? ನಮ್ಮ ಜಿಲ್ಲೆಯೊಳಗೆ, ಬೆಳಗಾವಿ ಜಿಲ್ಲೆ ಒಳಗೆ ಏಳಾಗಿದ್ದು ಕಾಟಾಗಳು. ಬಹಳಷ್ಟು ಜನದ ಕೆಲವು ಮಂದಿದ ಏನ್ ಬೇಡಿಕೆ ಇತ್ತು, ಆ ಕಾಟಾಗಳನ್ನ ಕಾರ್ಖಾನೆ ಮುಂದೆ ಕುಣಿಸ್ರಿ ಅಂತ ಹೇಳಿ ಬೇಡಿಕೆ ಇತ್ತು. ನಾವು ಅದನ್ನ ಕೆಲವು ರೈತ ಸಂಘದವ್ರು ವಿರೋಧ ಮಾಡಿ ಕಾರ್ಖಾನೆ ಮುಂದೆ ಕುಣಿಸ್ಬೇಡ್ರಿ, ಮತ್ತ ಅವ್ರ ಇವ್ರು ಇಬ್ರು ಕೂಡಿ ತುಳು ಮಾಡ್ಕೊಂತ ಕೂತ್ರಂದ್ರ ನಮ್ಮನ್ನ ನೀರ್ ಹಿಡಿಬಾರ್ದು. ಇಲ್ಲಿ ಕಂಕನವಾಡಿ ಸರ್ಕಲ್, ಹಾರಿಗೇರಿ ಸರ್ಕಲ್, ಎಲ್ಲೆಲ್ಲಿ ಆ ಎಲ್ಲಾ ಕಡೆ ನಾಲ್ಕು ಪ್ಲೇಸ್ ಹಿಂಗ್ ಗಾಡಿಗಳು ಹೋಗ್ತಾವ, ಈ ಕಡೆ ಈ ಕಡೆ ಹತ್ತದ ಕಾರ್ಖಾನೆಗೆ ಹೋಗ್ತಾವು, ಅಲ್ಲೆಲ್ಲಿ ಸರ್ಕಲ್ಗಳು ಕುಣಿಸ್ಬೇಕು ಅಂತೇಳಿ ನಮ್ ಸುಭಾಷ್ ಕಾಕ ಗುರುಗಳ ನಾವೆಲ್ಲ ಕೂಡಿ ಜಿಲ್ಲಾಧಿಕಾರಿ ಅವ್ರಿಗೆ ಒತ್ತಾಯ ಮಾಡಿದ್ವು. ಅದ್ರ ಪ್ರಕಾರ ಮಂಡ್ ಕೂಡ ಡಿ ಸಿ ಅವರಿಗೆ ಲಿಸ್ಟ್ ಕೊಡುದು, ಅದನ್ನ ಎಲ್ಲೆಲ್ಲಿ ಕುಣಿಸ್ಬೇಕು ಅನ್ನುವಂಥದ್ದು. ಮತ್ತ ಜಾಗನೂ ಕೂಡ ನೀವು ಎ ಪಿ ಎಂ ಸಿ ಅದನ್ನ ಖರೀದಿ ಮಾಡಿ ಅದನ್ನ ಆ ಕುಣಿಸುವಂತ ಕೆಲಸ ಮಾಡ್ಲೇಬೇಕಾಗಿತ್ತು. ಅದು ಲೇಟ್ ಆಗಿತ್ತು, ಅದನ್ನು ಕೂಡ ತಕ್ಷಣ ಮಾಡ್ಬೇಕು. ಅದ್ರೊಳಗಿಂದ ಏನಾಗಿತ್ರಿ, ಆ ಕಂಪ್ಯೂಟರ್ ಡಿಜಿಟಲ್ ಕಾಟದಾಗ್ರಿ, ಕಾಟ ಇದ್ರಿ ಡಿಜಿಟಲ್ ರೀ, ಆ ಡಿಜಿಟಲ್ ಕಾಟದೊಳಗ ಅಲ್ಲಿಗೆ ಏನ್ ಮಾಡ್ತಾರ್ರಿ, ಅದಕ್ಕೊಂದು ಡಿಜಿಟಲ್ ಕಾಟದಾಗ ಇಂಡಿಕೇಟರ್ ಅಂತ ಹೇಳಿ ಬರ್ತೈತೆ. ಅದಕ್ಕೆ ಅದಕ್ಕೆಲ್ಲ ಸಪ್ಲೈ ಆಗಾಕ್ರಿ ಮ್ಯಾಲ ಡಿಸ್ಪ್ಲೇಕ್ ಹೋಗಾಕ. ಅವ್ರ ಏನ್ ಮಾಡ್ಯಾರ, ಅಲ್ಲಿ ಇಂಡಿಕೇಟರ್ದಾಗ ಎರಡು ವೈರ್ ಇಟ್ಟಾರ, ಎರಡು ವೈರ್ ಇಟ್ಟಾರು. ಒಂದ್ ವೈರ್ ಏನ್ ಆಕತಿ, ಒಂದ್ ಪ್ರಿಂಟರ್ ಹೋಗದ್ರಿ. ಅದು ಪ್ರಿಂಟ್ ಹೋದತಿ ನಮಗೇನ್ ತೊಂದರೆ ಇಲ್ಲ, ಪ್ರಿಂಟ್ ಬರ್ತೈತಿ, ಸ್ಕ್ಯಾನ್ ಬರ್ತೈತಿ, ಅದೇ ತೂಕ. ಅಲ್ಲಿ ಕಂಪ್ಯೂಟರ್ಗೆ ಏನ್ ವೈರ್ ಹೋಗ್ತೈತಿಲ್ಲ, ಆ ಕಂಪ್ಯೂಟರ್ ವೈರ್ ಏನ್ ಮಾಡ್ತೈತ್ರಿ, ಆಟೋಮೆಟಿಕ್ ಅದ್ರಲ್ಲಿ ಏನ್ ಮಾಡ್ತೈತ್ರಿ, ಅದಕ್ಕೊಂದ್ ಸಾಫ್ಟ್ವೇರ್ ಸೆಟ್ ಮಾಡ್ತಾರ ಅವ್ರು. ಅವ್ರೇ ಲಕ್ಷ ಹತ್ತು ಲಕ್ಷ ಖರ್ಚು ಮಾಡ್ತಾರ. ಆಗ ಇಲ್ಲಿ ಹತ್ತು ಟನ್ ಬರ್ತಂದ್ರ ಅದು ಒಂಬತ್ತು ಟನ್ ತೋರಿಸಿ ಡೈರೆಕ್ಟ್ ಡಿಸ್ಪ್ಲೇ ಹೋಗ್ಬಿಡ್ತೈತೆ ಅದು. ನಾವ ಏನ್ ನೋಡೋರ, ಹೋದ ಎಷ್ಟು ಟನ್ ಆತು, ಬತ್ತಪ್ಪ ಒಂಬತ್ತು ಟನ್, ಒಂದ್ ಟನ್ ಹೊಡೆದ್ರ ಅವ್ರು. ಡಿಜಿಟಲ್ ಕಾಟ ಕೂಡ ಕೂಡ್ಸ್ರು ಅದನ್ನ ಹಂಡ್ರೆಡ್ ಪರ್ಸೆಂಟ್ ಅವ್ರು ಮೋಸ ಮಾಡ್ತಾರೋ. ಸಾಹೇಬ್ರಿಗೆ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ, ಎಸ್ ಪಿ ಸರ್ಗೆ ಹೇಳಿ ಅದನ್ನ ಎಷ್ಟೊತ್ತಿದ್ರು ನನಗೊಬ್ಬ ಅವ್ ಯಾರ ಇದನ್ನ ಇದನ್ನ ಇದನ್ ಮಾಡ್ತಾರೆ, ಏನವ್ರ ಹೆಸರು, ಆ ವೇಟ್ ಅಂಡ್ ಮೆಜರ್ಮೆಂಟ್ ದವ್ರು, ಆ ಡಿಪಾರ್ಟ್ಮೆಂಟ್ ದವ ಆ ವೇದಿಕೆ ಮೇಲೆ ಬಂದ್ ನನಗ ಕೈ ಮುಗಿದು ಹೇಳಿದ, ನಿಮ್ಗೆ ಕಾಲು ಬೀಳ್ತೀನ್ರಿ ಅಧ್ಯಕ್ಷರ, ಅದನ್ನ ನಾವು ಸೀಸ್ ಮಾಡಿಸಿದಂದ್ರ ನೀವು ರೈತರು ಉದ್ಧಾರ ಆಕ್ಕಿರಿ ಅಂತ. ಇಲ್ಲ ಸರ, ಈಗ ಇದನ್ನ ಡಿಜಿಟಲ್ ಕಾಟ ಇದ್ರಲ್ಲ, ಕಂಪ್ಯೂಟರ್ ಐತಿ, ಅದನ್ನ ಸಂಪೂರ್ಣ ಸೀಸ್ ಮಾಡ್ತಾರೆ. ಮತ್ತು ತುಳು ಮಾಡಿದ್ರೆ ನೋಡ್ತೀವಿ ನಾವು ಹೆಂಗ್ ನೋಡಪ್ಪ ಗಟ್ಟಿಗಿದ್ವು. ಈಗ ಅದನ್ನ ತಕ್ಷಣ ಅದು ಕಾನೂನುದಾಗ ಹೋದ್ರೆ ಮತ್ತೆ ಆಕ್ಟ್ದಾಗ ಹೋದ್ರೆ ಅದನ್ನ ಶುಗರ್ ಆಕ್ಟ್ದಾಗ ಕೂಡ ಅದನ್ನ ಸೀಸ್ ಮಾಡ್ಬೇಕಂತ ಹೇಳಿದ್ರೆ ಅದಕ್ಕೆ ಡೈರೆಕ್ಟ್ ಆಗಿ ಇದು ಬರ್ತೈತೆ ಸರ್, ಸ್ಕ್ಯಾನರ್ ಬರ್ತೈತೆ. ಎಷ್ಟು ತೂಕ ಆಗೈತೆ ಸ್ಕ್ಯಾನ್ ತಗೊಂಡ್ರೆ ಆಟೋಮೆಟಿಕ್ ಸ್ಕ್ಯಾನ್ ಮಾಡಿದ್ರೆ ಕಾರ್ಖಾನೆ ಅವ್ರಿಗೆ ಲಿಸ್ಟ್ ಸಿಗ್ತೈತಿ, ನಮಗೂ ಒಂದ್ ಸಿಗ್ತೈತೆ.
ಇದು ಮೋಸ್ಟ್ಲಿ ಡೈರೆಕ್ಟ್ ಇಂಡಿಕೇಟರ್ ಇಂದ ಡೈರೆಕ್ಟ್ ಡಿಸ್ಪ್ಲೇ ಹೋಗ್ಬೇಕದ. ಇಲ್ಲೇನು ತೂಕ ಆಕತಿ, ತೂಕ ಬಡಿಗುಡ್ದು ಹತ್ತು ಟನ್ ಇಲ್ಲಿ ಬಂದ ಬಿಡ್ಬೇಕು, ಹತ್ತು ಟನ್ ಆಗ್ಬಿಡ್ದು ಅದು ಅವ್ರ ನೆತ್ತಿ ಮೇಲೆ ಇಟ್ಟಾರ ಹಿಂಗ. ಅದ ಈ ತೂಕಕ್ಕ ಇಲ್ಲಿ ಸಮೀಪ ಇರ್ಬೇಕು ನಮ್ ಕಾನೂನು. ಅದು ಯಾಕೆ ಇಟ್ಟಾರ ಏನ್ರಿ, ಒಳಗೆಲ್ಲ ಹೆಚ್ಚು ಗಾಡಿ ಗಿಡಿ ಕಟ್ಟೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ತಾರ ಅವ್ರು. ಮತ್ತ ಅದನ್ನೇನ್ ಮಾಡ್ಬೇಕ್ರಿ ಸರ್, ಇಲ್ಲೇನು ತೂಕ ಆಗ್ತೈತ್ಲ, ತೂಕ ಏನಾಗ್ತೈತಿ, ಆ ತೂಕ ಅದು ಆನ್ಲೈನ್ ಸಿಸ್ಟಮೆಟಿಕ್ ಡಿ ಸಿ ಆಫೀಸ್ದಾಗ ನಿರಂತರ ಏನ್ ನಮ್ ಬೆಳಗಾವಿ ಜಿಲ್ಲೆ ಇರ್ಲಿ, ಬಾಗಲಕೋಟೆ ಇರ್ಲಿ, ಬಿಜಾಪುರ ಇರ್ಲಿ, ಡಿ ಸಿ ಇದ್ರ ಡಿಜಿಟಲ್ ಡಿ ಸಿ ಆಫೀಸ್ದಾಗ ನಿರಂತರ ಹೋಗ್ತಿರ್ಬೇಕದ. ಡಿಸ್ಪ್ಲೇದಾಗ ಆನ್ಲೈನ್ ಮೇಲೆ ಇರ್ಬೇಕು. ಯಾವ ಬೇಕಾದ ಗಾಡಿ ತೂಕ ಆಗ್ಲಿ ಆನ್ಲೈನ್ ದಾಗ ಅಲ್ಲೇ ಹೋಗಿ ನೋಡ್ಕೋತಕ್ಕಂಥದ ಇದ್ರೊಳಗ್ ಬರ್ಬೇಕ್ರಿ ಮ್ಯಾಗ ಆನ್ಲೈನ್ ದಾಗ ಸರ್. ಇದು ಆಗ್ಬೇಕಂತೇಳಿ ನಾವು ಬೇಡಿಕೆ ಇಟ್ಟಿದ್ವಿ. ಜಿಲ್ಲಾಧಿಕಾರಿ ಅವರ ಪ್ರಕಾರ ಅವ್ರು ಒಪ್ಕೊಂಡರು. ಅದು ಮುಂದಿನ ಏನೇನ್ ಮಾಡಿದ್ರು ಮನೆಗೆ ಹೇಳ್ಯಾರ್ರಿ ಅವ್ರು. ಹಾ ಹಾ ರೈತರಿಗೆ ಯಾಕಂದ್ರೆ ಜಗತ್ನಾಗ ಎಲ್ಲಾ ಆನ್ಲೈನ್ ಆಗೈತ್ರಿ. ನಾವ್ ಎಷ್ಟ್ ಟನ್ ಕಬ್ಬು ಹೋತು, ದಿವ್ಸ ಏನೇನ್ ಆತು ಅನ್ನೋದು ನಾವ್ ಆನ್ಲೈನ್ ದಾಗ ಎಷ್ಟ್ ಕಾರ್ಖಾನೆ ಒಳಗ್ ಎಷ್ಟ್ ಕೃಷಿಂಗ್ ಆತು ಅನ್ನುವಂಥದನ್ನ ಆನ್ಲೈನ್ ದಾಗ ದಿನನಿತ್ಯ ನಾವ್ ನೋಡುವಂತದ್ ಆಗ್ತದ್ರಿ. ಇಡೀ ಜಗತ್ತೆಲ್ಲ ನರೇಂದ್ರ ಮೋದಿ ಅವ್ರು ಹಿಡ್ಕೊಂಡ್, ಸಿದ್ದರಾಮಯ್ಯ ಅವ್ರ ಸಾಹೇಬ್ರು ಹಿಡ್ಕೊಂಡ್ ಎಲ್ಲ ಡಿಜಿಟಲ್, ಜಗತ್ತ ಡಿಜಿಟಲ್ ಆಗತೈತಿ. ಅದನ್ಯಾಕ ಶುಗರ್ ಕಮಿಷನರ್ ಇಲಾಖೆ ಆ ಅದನ್ನ ಡಿಜಿಟಲ್ ಮಾಡಿಲ್ಲ? ಇನ್ನೊಂದ್ರಿ.